Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ ಪಾಳೆಯದಲ್ಲಿ ಸಿಎಂ ಗದ್ದುಗೆ ಕಿತ್ತಾಟ, ಪವರ್ ಹೌಸ್ ಆಗಿ ಬದಲಾದ ಖರ್ಗೆ ನಿವಾಸ. ಸಂಜೆ ಖರ್ಗೆ ಜೊತೆ ಸಿಎಂ ಡಿಸಿಎಂ ಪ್ರತ್ಯೇಕ ಸಭೆ. ಜೆಡಿಎಸ್ ರಜತ ಮಹೋತ್ಸವ ಬೆಂಗಳೂರಿನ ಜೆಪಿ ಭವನದಲ್ಲಿ ಅದ್ದೂರಿ ಸಮಾವೇಶ. ಮಾಜಿ ಪ್ರಧಾನಿ ದೇವೇಗೌಡ, ಎಚ್ಡಿಕೆ ಸೇರಿ ಹಲವರು ಭಾಗಿ. ಅಧಿಕಾರ ಹಂಚಿಕೆಗೆ ಶಾಸಕರ ಸಂಖ್ಯೆ ಮೇಲಲ್ಲ, ಪಕ್ಷಕ್ಕೆ ಮುಜುಗರವಾಗದಂತೆ ಹೈಕಮಾಂಡ್ ಇತ್ಯರ್ಥ ಮಾಡಲಿ. ಬೆಂಗಳೂರಲ್ಲಿ ಮಾಗಡಿ ಬಾಲಕೃಷ್ಣ ಒತ್ತಾಯ. ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಕೇಸ್ ಗ್ಯಾಂಗ್ನ ಎಲ್ಲ ಆರೋಪಿಗಳ ಫೋಟೋ ರಿವೀಲ್. ಈವರೆಗೂ ಐದೂವರೆ ಕೋಟಿ ಹಣ ಸೀಜ್. ಅನಿಲ ಸೋರಿಕೆಯಾಗಿ ಅವಘಡ. ತುಮಕೂರಿನಲ್ಲಿ ಮನೆ ಸುಟ್ಟು ಕರಕಲು. ಲಕ್ಷಾಂತರ ರೂಪಾಯಿ ಚಿನ್ನಾಭರಣ ದಾಖಲೆಗಳು ಬೆಂಕಿಗಾಹುತಿ.